ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡನೇ ಹಂತದಲ್ಲಿ ಸಂಪುಟ ಪುನರ್ರಚನೆ ಮಾಡುವ ಸಚಿವ ಸ್ಥಾನಗಳಲ್ಲಿ ಹಿಂದುಳಿದ ವರ್ಗಗಳಿಗೆ ನೀಡಬೇಕು. ಅದರಲ್ಲೂ ಬಲಿಜ ಜನಾಂಗದ ಏಕೈಕ ಶಾಸಕ ಪ್ರದೀಪ್ ಈಶ್ವರ್ಗೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯ ಹೆಚ್ಚಾಗುತ್ತಿದೆ. ಚಿಕ್ಕಬಳ್ಳಾಪುರ ಬಲಿಜ ಮತ್ತು ಹಿಂದುಳಿದ ಸಮುದಾಯದ ಮುಖಂಡರು ಪ್ರದೀಪ್ ಈಶ್ವರ್ ಪರ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಇವತ್ತು ನಾವು ಒಬ್ಬ ಅಹಿಂದ ನಾಯಕನಿಗೆ ಸಚಿವ ಸ್ಥಾನ ಕೊಡಬೇಕು.
ಹೇಗೆ ಕೊಡಿ, ಒಂದು ಚಿಕ್ಕಬಳ್ಳಾಪುರ ತಾಲೂಕು ಕೊಡಿ.
ಇವಾಗ ಸಚಿವ ಸ್ಥಾನ ಬೇಕೇ ಬೇಕು ಪ್ರದೀಪ್ ಈಶ್ವರ್ಗೆ.
ಲೋಕಸಭಾ ಚುನಾವಣೆ ನಡೆದ ಮೇಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದಿಷ್ಟು ಬದಲಾವಣೆಗಳು ಮಾಡುವ ಮುನ್ಸೂಚನೆಗಳು ಕೇಳಿಬರುತ್ತಿರುವ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಆದ್ಯತೆ ನೀಡಬೇಕೆನ್ನುವ ಒತ್ತಾಯ ಹೆಚ್ಚಾಗುತ್ತಿದೆ. ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿನ ಬಲಿಜ ಮುಖಂಡರು ಹಾಗೂ ಹಿಂದುಳಿದ ಜಾತಿಗಳ ಮುಖಂಡರು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ಗೆ ಸಚಿವ ಸ್ಥಾನ ನೀಡುವಂತೆ ಒತ್ತಾಯಿಸಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಬಲಿಜ ಮುಖಂಡ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೋಳದ ಕಿಟ್ಟಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಪ್ರದೀಪ್ ಈಶ್ವರ್ ಬುದ್ಧಿವಂತ, ಮೇಲಾಗಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಒಬ್ಬನೇ ಒಬ್ಬ ಬಲಿಜ ಸಮುದಾಯದ ಶಾಸಕ. ಹಾಗಾಗಿ ಅವರಿಗೆ ಸಚಿವ ಸ್ಥಾನ ನೀಡಿ ಹಿಂದುಳಿದ ವರ್ಗಗಳಿಗೆ ಸಾಮಾಜಿಕ ನ್ಯಾಯ ಸಿಗುವಂತೆ ಮಾಡಬೇಕು ಎಂದು ಒತ್ತಾಯಿಸಿದರು.
ನಮ್ಮ ಬಲ್ಜಿಗ ಕಮ್ಯುನಿಟಿಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಲ್ಲಿ ಒಬ್ಬರೇ ಗೆದ್ದಿರೋದು ಟೋಟಲ್ ಕರ್ನಾಟಕದಲ್ಲಿ. ಅದಕ್ಕೆ ಹಿಂದುಳಿದ ವರ್ಗಕ್ಕೆ ಬಲ್ಜಿಗ ಕಮ್ಯುನಿಟಿಗೆ ಒಂದು ಅವಕಾಶ ಮಾಡಿಕೊಡಿ ಸಚಿವ ಸ್ಥಾನ ಅಂತೇಳಿ ಕೇಳೋಕ್ಕೆ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮತ್ತು ಮೂರ್ನಾಲ್ಕು ಸರ್ತಿ ಗೆದ್ದಿರೋ ಎಮ್ ಎಲ್ ಎಗಳು ಇರೋ ಉದ್ದೇಶ ಏನಂದರೆ, ಅವರು ಅವ್ರಿಗೆ ಅವ್ರಿಗೂ ಒಂದು ಅವಕಾಶ ಮಾಡಿಕೊಳ್ಳಿ, ನಾವು ಅವ್ರಿಗೆ ಬೇಡ ಅಂತ ಹೇಳ್ತಾ ಇಲ್ಲ. ನಮಗೆ ಈ ಕಾಂಗ್ರೆಸ್ ಪಾರ್ಟಿಯಿಂದ ಇದುವರೆಗೂ ನಮ್ಮ ಕಮ್ಯುನಿಟಿಗೆ ಇದುವರೆಗೂ ಸಚಿವ ಸ್ಥಾನ ಕೊಟ್ಟಿಲ್ಲ. ಅದಕ್ಕೆ ನಾವು ಬೇಡಿಕೆ ಮಾಡ್ತಾಯಿದ್ದೀವಿ ಸರ್, ಕೊಡಬೇಕು ಅಂತ. ಇವಾಗ ಸಚಿವ ಸ್ಥಾನ ಬೇಕೇ ಬೇಕು ಪ್ರದೀಪ್ ಈಶ್ವರ್ಗೆ. ಕೊಟ್ಟರೆ ಇವಾಗ ಒಂದು ಯೂತು ಬೆಳೆಯೋಕ್ಕೆ ಒಂದು ಅನುಕೂಲ ಆಗ್ತದೆ, ಮತ್ತು ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗ್ತದೆ ಸರ್ ಪಾರ್ಟಿ.
ಇನ್ನು ಹಿಂದುಳಿದ ವರ್ಗಗಳಲ್ಲಿ ಸೇರಿಕೊಂಡಿರುವ ಕುರುಬ ಸಮುದಾಯದ ಮುಖಂಡ ನರೇಂದ್ರ ಕುಮಾರ್ ಸಹ ಪ್ರದೀಪ್ ಈಶ್ವರ್ಗೆ ಸಚಿವ ಸ್ಥಾನ ಸಿಗಬೇಕು, ಅವರು ಮೊದಲ ಬಾರಿಗೆ ಶಾಸಕರು ಎಂದು ಕಡೆಗಣಿಸಬಾರದು. ಎಚ್ ಡಿ ಕುಮಾರಸ್ವಾಮಿ ಮೊದಲ ಬಾರಿಗೆ ಶಾಸಕರಾಗಿ ಸಚಿವರಾದ ಉದಾಹರಣೆ ಇದೆ. ಹಾಗಾಗಿ ಪ್ರದೀಪ್ ಈಶ್ವರ್ಗೂ ಸಚಿವ ಸ್ಥಾನ ನೀಡಿದ್ರೆ ತಪ್ಪೇನಿಲ್ಲ ಎಂದು ಪ್ರದೀಪ್ ಪರ ಬ್ಯಾಟಿಂಗ್ ಮಾಡಿದ್ರು.
ಸರ್, ಒಂದನೇದಾಗಿ ನಾವು ಕೇಳ್ತಾ ಇರೋದು, ಈ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ ರೇಣುಕಾಜಿ ಬಿಟ್ಟರೆ ಇವತ್ತವರೆಗೆ ಯಾರೂ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ. ನಮ್ಮ ತಾಲೂಕಿಗೆ ಕೊಡಬೇಕು ಅನ್ನೋದು ಒಂದನೇದಾಗಿ. ಎರಡನೇದಾಗಿ ಏನು ಅಂತಂದರೆ, ಕುಮಾರಸ್ವಾಮಿ ಅವರು ಮೊದಲನೇ ಸಲ ಗೆದ್ದಿಗೆ ಮುಖ್ಯಮಂತ್ರಿನೇ ಆದರು. ಇವರು ಅಧಿಕಾರನ ಕೊಡದೆ ಇಲ್ಲೇ ಹೇಳ್ತಾ ಇದ್ರೆ ಹೇಗೆ? ಕೊಡಿ, ಒಂದು ಚಿಕ್ಕಬಳ್ಳಾಪುರ ತಾಲೂಕು ಕೊಡಿ. ನಾವು ನಮ್ಮ ತಾಲೂಕಿಗೆ ತಗೊಂಡ್ರೆ ಇಡೀ ರಾಜ್ಯಕ್ಕೂ ಆಗ್ತೈತೆ. ಅದರಲ್ಲಿ ಈಗ ಎಲ್ಲ ಎಷ್ಟು ಜನ ಇದು ಮಾಡಿಕೊಡಿಲ್ಲ, ಕೊಡಲಿ ನಮಗೂ. ನಾನು ಯಾವುದೇ ಅಂತ ವರ್ಗ ಅಂತ ಕೇಳ್ತಾ ಇಲ್ಲ, ಆದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬರೇ ಬಲಿಜಿಗ ಕಮ್ಯುನಿಟಿ ಇರೋದು.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ವಕೀಲ Munegowda, Nayanahalli Narayanaswamy, dance Seenu, Suresh Kumar, K L Srinivas, S M Rafiq, Henry Prasanna, Sudha Venkatesh ಇನ್ನಿತರರು ಹಾಜರಿದ್ದರು. K S Narayanaswamy, E news T V, Chikkaballapur.